ಪಶ್ಚಿಮ ಬಂಗಾಳದ ಬಗ್ಗೆ ಭಾಗ 2 ವಿಡಿಯೋ ಇದು. ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಬಂಗಾಳದಲ್ಲಿ ಕಾಲಬೈಸಾಖಿ ಎನ್ನುವರು. ಜಲ್ದಾಪಾರ್ ವನ್ಯಜೀವಿಧಾಮ ಇರುವುದು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸರ್ಕಾರಿ ವಲಯದಿಂದ ದುರ್ಗಾಪುರ ಬಳಿ ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಇದೆ. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಸಮೀಪದಲ್ಲಿ ಬಾಲಿಯಲ್ಲಿ ಭಾರತದ ಮೊದಲ ಯಶಸ್ವಿ ಕಾಗದ ಕಾರ್ಖಾನೆಯು 1870ರಲ್ಲಿ ಸ್ಥಾಪನೆಗೊಂಡಿತು. ಪಶ್ಚಿಮ ಬಂಗಾಳದಲ್ಲಿ ದಾಮೋದರ ನದಿಗೆ ದುರ್ಗಾಪುರ ಬ್ಯಾರೇಜ್ ನಿರ್ಮಿಸಲಾಗಿದೆ. ಭಾರತದಲ್ಲಿ ಪ್ರಾಥಮಿಕವಾಗಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ 1870ರಲ್ಲಿ ಪಶ್ಚಿಮ ಬಂಗಾಳದ ಕುಲ್ಟಿ ಎಂಬಲ್ಲಿ ಬೆಂಗಾಲ್ ಐರನ್ ಕಂಪನಿ ಲಿಮಿಟೆಡ್ ಸಂಸ್ಥೆಯಿಂದ ಸ್ಥಾಪನೆಗೊಂಡಿತು. 1918ರಲ್ಲಿ the Indian Iron and Steel ಕಂಪನಿಯು ಪಶ್ಚಿಮ ಬಂಗಾಳದ ಬರ್ನ್ಪುರದಲ್ಲಿ ಉಕ್ಕಿನ ಸ್ಥಾವರ ಸ್ಥಾಪಿಸಿತು. IISCO. ಭಾರತದ ಮೊದಲ ಅಲ್ಯೂಮಿನಿಯಂ ಕೈಗಾರಿಕೆಯು 1942ರಲ್ಲಿ ಪಶ್ಚಿಮ ಬಂಗಾಳದ ಆಸನ್ಸೋಲ್ ಬಳಿಯ ಜಯಕಾಯ್ ನಗರ ಎಂಬಲ್ಲಿ ಸ್ಥಾಪಿಸಲ್ಪಟ್ಟಿತು. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಪೂರ್ವ ರೈಲ್ವೆ ವಲಯ ಮತ್ತು ಆಗ್ನೇಯ ರೈಲ್ವೆ ವಲಯಗಳ ಆಡಳಿತ ಕೇಂದ್ರವಿದೆ. ಭಾರತದ ಮೊದಲ ವೃತ್ತಪತ್ರಿಕೆಯಾದ the Bengal gazette ಅನ್ನು ಜೇಮ್ಸ್ ಆಗಸ್ಟಸ್ ಹಿಕ್ಕಿ ರವರು 1780ರಲ್ಲಿ ಕಲ್ಕತ್ತಾದಲ್ಲಿ ಪ್ರಕಟಿಸಿದರು. ದಾಮೋದರ್ ನದಿಯು ಪಶ್ಚಿಮ ಬಂಗಾಳದ ಫಾಲ್ತಾ ಎಂಬಲ್ಲಿ ಹುಗ್ಲಿ ನದಿಯೊಡನೆ ಸೇರುತ್ತದೆ. ಭಾರತದ ರಾಷ್ಟ್ರಗೀತೆಯನ್ನು ನ್ಯಾಷನಲ್ ಆಂಥೆಮ್ ಮೊದಲ ಬಾರಿಗೆ 1911ರಲ್ಲಿ ಬಿ.ಎನ್. ಧಾರ್ ರವರ ಅಧ್ಯಕ್ಷತೆಯಲ್ಲಿ ಕಲ್ಕತ್ತಾದಲ್ಲಿ ನಡೆದ INC ಅಧಿವೇಶನದಲ್ಲಿ ಸರಳಾದೇವಿ ಅವರು ಮಾತನಾಡಿದರು. ಜನಗಣಮನ ರಚನೆ ರವೀಂದ್ರನಾಥ್ ಟ್ಯಾಗೂರ್. ಭಾರತದ ನಾಡಗೀತೆಯನ್ನು ನ್ಯಾಷನಲ್ ಸಾಂಗ್ 1896ರಲ್ಲಿ ರಹಮತುಲ್ಲಾ ಶಾನಿ ಅಧ್ಯಕ್ಷತೆಯಲ್ಲಿ ಕಲ್ಕತ್ತಾದಲ್ಲಿ ನಡೆದ INC ಅಧಿವೇಶನದಲ್ಲಿ ಮೊದಲ ಬಾರಿಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಹಾಡಿದರು. ವಂದೇ ಮಾತರಂ ರಚನೆ ಬಂಕಿಂ ಚಂದ್ರ ಚಟರ್ಜಿ. ಭಾರತದ ಅತಿ ದೊಡ್ಡ ಕಣಿವೆ ಮಾರ್ಗ ಜೆಲೆಪ್ಲಾ. ಇದು ಟಿಬೆಟಿನ ಲಾಸಾವನ್ನು ಪಶ್ಚಿಮ ಬಂಗಾಳದ ಕಾಲಿಂಪಾಂಗ್ನೊಂದಿಗೆ ಸಂಪರ್ಕ ಕಲ್ಪಿಸುತ್ತದೆ. ಪಶ್ಚಿಮ ಬಂಗಾಳದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳು ಜಲ್ದಾಪಾರ್, ಗೊರುಮಾರಾ, ಸಿಂಗಲೀಲಾ, ನಿಯೋರ್ ವ್ಯಾಲಿ ಬಾಕ್ಸ್. ಪಶ್ಚಿಮ ಬಂಗಾಳದ ಸುಂದರ್ಬನ್ ಬಯೋಸ್ಫಿಯರ್ ರಿಸರ್ವ್ ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿದೆ. ಪಶ್ಚಿಮ ಬಂಗಾಳದ ಬ್ಯಾರಕ್ಪುರದಲ್ಲಿ ಕೇಂದ್ರೀಯ ಸೆಣಬು ಕೃಷಿ ಸಂಶೋಧನಾ ಕೇಂದ್ರವಿದೆ ಮತ್ತು ರಾಷ್ಟ್ರೀಯ ಸೆಣಬು ಮಂಡಳಿ ಕಲ್ಕತ್ತಾದಲ್ಲಿದೆ. ಗಂಗಾ ನದಿಗೆ ಪಶ್ಚಿಮ ಬಂಗಾಳದಲ್ಲಿ ಫರಕ್ಕಾ ಡ್ಯಾಮ್ ನಿರ್ಮಿಸಿದ್ದು, ಅದಾದ ನಂತರ ಪೂರ್ವಕ್ಕೆ ಹರಿಯುವ ನದಿಯನ್ನು ಪದ್ಮ ಎಂದು, ಪಶ್ಚಿಮಕ್ಕೆ ಹರಿಯುವ ನದಿಯನ್ನು ಹೂಗ್ಲಿ ಎಂದು ಕರೆಯುವರು. ಪಶ್ಚಿಮ ಬಂಗಾಳದಲ್ಲಿ ದಾಮೋದರ್ ನದಿಯ ದಕ್ಷಿಣದ ಕವಲು ನದಿಯನ್ನು ರೂಪನಾರಾಯಣಿ ನದಿ ಎಂದು ಕರೆಯುವರು ಮತ್ತು ರೂಪನಾರಾಯಣಿ ನದಿಯ ಸಂತಾಲರ ಪವಿತ್ರ ನದಿಯಾಗಿದೆ. ಪಶ್ಚಿಮ ಬಂಗಾಳದ ಕಲ್ಕತ್ತಾದಿಂದ ದೆಹಲಿಗೆ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ NH 19 ಆಗಿದ್ದು, ಇದು ಸುವರ್ಣ ಚತುಷ್ಕೋನ ರಸ್ತೆಯ ಭಾಗವಾಗಿದೆ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಬಳಿಯ ಘೂಮ್ ರೈಲು ನಿಲ್ದಾಣವು ಭಾರತದಲ್ಲಿ ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುವ ರೈಲು ನಿಲ್ದಾಣವಾಗಿದೆ. ಮೈತ್ರಿ ಎಕ್ಸ್ಪ್ರೆಸ್ ರೈಲು ಪಶ್ಚಿಮ ಬಂಗಾಳದ ಕಲ್ಕತ್ತಾದಿಂದ ಬಾಂಗ್ಲಾದೇಶದ ಢಾಕಾಗೆ ಸಂಪರ್ಕ ಕಲ್ಪಿಸುತ್ತದೆ. ಬಂಧನ್ ಎಕ್ಸ್ಪ್ರೆಸ್ ರೈಲು ಕಲ್ಕತ್ತಾದಿಂದ ಬಾಂಗ್ಲಾದೇಶದ ಖುಲ್ನಾ ನಗರಕ್ಕೆ ಸಂಪರ್ಕಿಸುತ್ತದೆ. ಪಶ್ಚಿಮ ಬಂಗಾಳದ ಚಿತ್ತರಂಜನ್ ಬಳಿ ಚಿತ್ತರಂಜನ್ ಲೋಕೋಮೋಟಿವ್ ವರ್ಕ್ಸ್ ಇದೆ, ಎಲೆಕ್ಟ್ರಿಕ್ ರೈಲು ತಯಾರಿಕೆ. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಬಂದರು ಭಾರತದ ಪ್ರಾಚೀನ ಬಂದರಾಗಿದ್ದು, ಎರಡನೆಯ ಅತಿ ದೊಡ್ಡ ಬಂದರಾಗಿದೆ. ಇದು ಏಕೈಕ ನದಿ ತೀರದ ಬಂದರಾಗಿದ್ದು ಪದೇ ಪದೇ ಹೂಳು ತುಂಬಿಕೊಳ್ಳುತ್ತದೆ. ಈ ಬಂದರಿನ ಪೂರ್ವ ಭಾರತದ ಹೆಬ್ಬಾಗಿಲು, ಭಾರತದ ಚಹಾ ಬಂದರು ಮತ್ತು ಶ್ಯಾಮ ಪ್ರಸಾದ್ ಮುಖರ್ಜಿ ಬಂದರು ಎಂದು ಕರೆಯುವರು. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ಹಾಲ್ಡಿಯಾ ಬಂದರನ್ನು ನಿರ್ಮಿಸಿದ್ದು, ಈ ಬಂದರು NH 16 ರಾಷ್ಟ್ರೀಯ ಹೆದ್ದಾರಿ ಮತ್ತು NWH 1 ರಾಷ್ಟ್ರೀಯ ಜಲ ಹೆದ್ದಾರಿಯನ್ನು ಸಂಪರ್ಕಿಸುವ ಬಂದರಾಗಿದೆ. ಭಾರತದಲ್ಲಿ ಮೊದಲಿಗೆ ಕಲ್ಲಿದ್ದಲಿನ ಉತ್ಪಾದನೆಯು ಪಶ್ಚಿಮ ಬಂಗಾಳದ ರಾಣಿಗಂಜ್ನಲ್ಲಿ 1774ರಲ್ಲಿ ಆರಂಭವಾಯಿತು. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಭಾರತೀಯ ಭೂಸೇನೆಯ ಪೂರ್ವ ಕಮಾಂಡ್ ಇದೆ. 1818ರಲ್ಲಿ ಭಾರತದ ಮೊದಲ ಹತ್ತಿ ಬಟ್ಟೆ ಕೈಗಾರಿಕೆಯು ಪಶ್ಚಿಮ ಬಂಗಾಳದ ಹೌರಾದ ಪೋರ್ಟ್ ಗ್ಲಾಸ್ಟರ್ನಲ್ಲಿ ಆರಂಭವಾಯಿತು. 1855ರಲ್ಲಿ ಭಾರತದ ಮೊದಲ ಸೆಣಬಿನ ಕೈಗಾರಿಕೆಯು ಪಶ್ಚಿಮ ಬಂಗಾಳದ ಕಲ್ಕತ್ತಾ ಬಳಿಯ ರಿಶ್ರಾ ಎಂಬಲ್ಲಿ ಆರಂಭವಾಯಿತು. 1832ರಲ್ಲಿ ಭಾರತದ ಮೊದಲ ರೇಷ್ಮೆ ಬಟ್ಟೆ ಕೈಗಾರಿಕೆಯು ಈಸ್ಟ್ ಇಂಡಿಯಾ ಕಂಪನಿಯಿಂದ ಪಶ್ಚಿಮ ಬಂಗಾಳದ ಹೌರಾದಲ್ಲಿ ಆರಂಭಗೊಂಡಿತು. ಪಶ್ಚಿಮ ಬಂಗಾಳದ ಕರಾವಳಿ ತೀರವನ್ನು ವಂಗ ತೀರ ಎನ್ನುವರು. ಪಶ್ಚಿಮ ಬಂಗಾಳದ ರೂಪನಾರಾಯಣಪುರವು ಹಿಂದೂಸ್ತಾನ್ ಕೇಬಲ್ಗೆ ಪ್ರಸಿದ್ಧಿಯಾಗಿದೆ. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ 1784ರಲ್ಲಿ ಸರ್ ವಿಲಿಯಂ ಜೋನ್ಸ್ರವರು Royal Asiatic Society of Bengal ಸ್ಥಾಪಿಸಿದರು ವಾರೆನ್ ಹೇಸ್ಟಿಂಗ್ಸರ ಕಾಲದಲ್ಲಿ. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಕ್ರಿಸ್ತಶಕ 1814ರಲ್ಲಿ ರಾಜಾರಾಮ್ ಮೋಹನ್ ರಾಯರು ಆತ್ಮೀಯ ಸಭಾವನ್ನು ಮತ್ತು ಕ್ರಿಸ್ತಶಕ 1828ರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು. ಇವರನ್ನು ಭಾರತೀಯ ಪುನರುಜ್ಜೀವನದ ಪಿತಾಮಹ ಎನ್ನುವರು. ಕ್ರಿಸ್ತಶಕ 1856ರಲ್ಲಿ ವಿಧವಾ ಮರು ವಿವಾಹ ಕಾಯ್ದೆ ತರಲು ಶ್ರಮಿಸಿದ ಮತ್ತು ಬಹು ವಿವಾಹಂ ಕೃತಿಯ ಲೇಖಕರಾದ ಈಶ್ವರಚಂದ್ರ ವಿದ್ಯಾಸಾಗರರು ಪಶ್ಚಿಮ ಬಂಗಾಳದ ಮಿಡ್ನಾಪುರ ಜಿಲ್ಲೆಯ ಬೀರ್ಸಿಂಗ್ ಎಂಬಲ್ಲಿ ಜನಿಸಿದರು. ಬ್ರಿಟಿಷರ ರಾಜಧಾನಿಯಾಗಿ ಕ್ರಿಸ್ತಶಕ 1911ರವರೆಗೆ ಪಶ್ಚಿಮ ಬಂಗಾಳದ ಕಲ್ಕತ್ತಾ ಉಳಿದಿತ್ತು. ಇಲ್ಲಿ ಬ್ರಿಟಿಷರು ಫೋರ್ಟ್ ವಿಲಿಯಂ ಕೋಟೆ ಕಟ್ಟಿದರು. ಕ್ರಿಸ್ತಶಕ 1756ರಲ್ಲಿ ಪ್ಲಾಸಿ ಕದನಕ್ಕೆ ಮುಖ್ಯ ಕಾರಣವಾಗಿದ್ದ ಕಪ್ಪುಕೋಣೆ ದುರಂತವು ಪಶ್ಚಿಮ ಬಂಗಾಳದಲ್ಲಿ ನಡೆಯಿತು. Black hole incident 1756. ಕ್ರಿಸ್ತಶಕ 1757 ಜೂನ್ 23ರಂದು ಬ್ರಿಟಿಷರ ರಾಬರ್ಟ್ ಕ್ಲೈವ್ ಮತ್ತು ಬಂಗಾಳದ ನವಾಬ್ ಸಿರಾಜ್ ಉದ್ ದೌಲಾ ನಡುವೆ ಪಶ್ಚಿಮ ಬಂಗಾಳದಲ್ಲಿ ಪ್ಲಾಸಿ ಎಂಬಲ್ಲಿ ಪ್ಲಾಸಿ ಕದನ ನಡೆಯಿತು. ಪರಿಣಾಮವಾಗಿ ಮೀರ್ ಜಾಫರ್ ಬಂಗಾಳದ ನವಾಬನಾಗಿ ಬ್ರಿಟಿಷರಿಗೆ ಬಂಗಾಳದ 24 ಪರಗಣ ಜಮೀನ್ದಾರಿಕೆ ಬಿಟ್ಟುಕೊಟ್ಟು ಬಂಗಾಳದ ಪ್ರಾಂತದಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅವಕಾಶ ನೀಡಿದನು. ಬಂಗಾಳದ ಮೊದಲ ಗವರ್ನರ್ ಜನರಲ್ ವಾರೆನ್ ಹೇಸ್ಟಿಂಗ್ಸ್. ಕ್ರಿಸ್ತಶಕ 1774ರಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪಿಸಲಾಯಿತು. ಇದರ ಮೊದಲ ನ್ಯಾಯಾಧೀಶರು ಸರ್ ಎಲಿನ್ ಜಿಂಪಿ. ವಾರೆನ್ ಹೇಸ್ಟಿಂಗನು ಬ್ರಿಟಿಷರ ರಾಜಧಾನಿಯನ್ನು ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಿನಿಂದ ಕಲ್ಕತ್ತಾಗೆ ಬದಲಾಯಿಸಿದನು. ಲಾರ್ಡ್ ಕಾರ್ನ್ವಾಲಿಸನು 1793ರಲ್ಲಿ ಬಂಗಾಳ ಸೇರಿ ಬಿಹಾರ ಮತ್ತು ಒಡಿಶಾದಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿ ಪರ್ಮನೆಂಟ್ ಸೆಟಲ್ಮೆಂಟ್ ಸಿಸ್ಟಮ್ ಅನ್ನು ಜಾರಿಗೆ ತಂದನು. 1833ರ ಚಾರ್ಟರ್ ಆ್ಯಕ್ಟ್ ಪ್ರಕಾರ ಬಂಗಾಳದ ಗವರ್ನರ್ ಜನರಲ್ ಹುದ್ದೆಯನ್ನು ಭಾರತದ ಗವರ್ನರ್ ಜನರಲ್ ಆಗಿ ಬದಲಾಯಿಸಿ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ವಿಲಿಯಂ ಬೆಂಟಿಂಕ್ ಅನ್ನು ಮಾಡಲಾಯಿತು. ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ 1858. ಕ್ರಿಸ್ತಶಕ 1857ರಲ್ಲಿ ಲಾರ್ಡ್ ಕ್ಯಾನಿಂಗನ ಕಾಲದಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾ ಸೇರಿ ಮದ್ರಾಸ್ ಮತ್ತು ಬಾಂಬೆಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲಾಯಿತು. ಕ್ರಿಸ್ತಶಕ 1861ರಲ್ಲಿ ಪ್ರಸಾದ್ ಇಂಡಿಯನ್ ಹೈಕೋರ್ಟ್ ಆ್ಯಕ್ಟ್ ಪ್ರಕಾರ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಅಂತ್ಯಗೊಳಿಸಿ ಹೈಕೋರ್ಟ್ ಸ್ಥಾಪಿಸಲಾಯಿತು.
ಮಾರ್ಚ್ 29, 1857ರಂದು ಪಶ್ಚಿಮ ಬಂಗಾಳದ ಬ್ಯಾರಕ್ಪುರಕ್ಕೆ ಸೇರಿದ ಸೈನಿಕ ಮಂಗಲ್ ಪಾಂಡೆ ಮೇಲಧಿಕಾರಿ ಲೆಫ್ಟಿನೆಂಟ್ ಬಾಗ್ ಮತ್ತು ನೀಲ್ ಪಿಂಟರನ್ನು ಗುಂಡಿಕ್ಕಿ ಕೊಂದನು. 1886ರಲ್ಲಿ ದಾದಾಬಾಯಿ ನವರೋಜಿರವರು ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಡೆದ ಎರಡನೇ INC ಅಧಿವೇಶನದ ಮೊದಲ ಪಾರ್ಸಿ ಜನಾಂಗದ ಅಧ್ಯಕ್ಷರಾಗಿದ್ದರು. 1906ರಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಡೆದ INC ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ದಾದಾಬಾಯಿ ನವರೋಜಿಯವರು ಮೊದಲ ಬಾರಿಗೆ ಸ್ವರಾಜ್ ಎಂಬ ಪದ ಬಳಸಿದರು. 1817ರಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಡೆದ INC ಅಧಿವೇಶನದ ಅಧ್ಯಕ್ಷತೆಯನ್ನು ಮೊದಲ ಮಹಿಳಾ ಅಧ್ಯಕ್ಷರಾಗಿ ಅನಿ ಬೆಸೆಂಟರವರು ವಹಿಸಿದ್ದರು. ಭಾರತದ ರಾಷ್ಟ್ರೀಯ ಚಳವಳಿ ಮತ್ತು ಅರಾಜಕತೆಯ ಪಿತಾಮಹ ಖ್ಯಾತಿಯ ಸುರೇಂದ್ರನಾಥ್ ಬ್ಯಾನರ್ಜಿಯವರು 1876ರಲ್ಲಿ ಇಂಡಿಯನ್ ಅಸೋಸಿಯೇಷನ್ ಮತ್ತು 1883ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾನ್ಫರೆನ್ಸ್ ಸ್ಥಾಪಿಸಿದರು. ಬಂದೇ ಮಾತರಂ, ಪರಿದರ್ಶಕ, ಇಂಡಿಪೆಂಡೆಂಟ್ ಎಂಬ ಪತ್ರಿಕೆಗಳು ಮತ್ತು New Economic Means of India ಎಂಬ ಪುಸ್ತಕದ ಲೇಖಕರಾದ ಬಿಪಿನ್ ಚಂದ್ರಪಾಲರನ್ನು ಬಂಗಾಳದ ರಾಷ್ಟ್ರೀಯತೆಯ ಪ್ರವಾದಿ ಎನ್ನುವರು. ಲಾರ್ಡ್ ಕರ್ಜನ್ನನು 1905 ಅಕ್ಟೋಬರ್ 16ರಂದು ಬಂಗಾಳ ವಿಭಜನೆ ಮಾಡಿದನು. ಇಂಗ್ಲೆಂಡಿನ ರಾಜ ಐದನೇ ಜಾರ್ಜನು 1911ರಲ್ಲಿ ಚಾರ್ಲ್ಸ್ ಹಾರ್ಡಿಂಜ್ ವೈಸ್ರಾಯ್ ಆಗಿದ್ದಾಗ ಬಂಗಾಳ ವಿಭಜನೆ ರದ್ದುಗೊಳಿಸಿ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದನು. ಕ್ರಿಸ್ತಶಕ 1838ರಲ್ಲಿ ಭಾರತದ ಮೊದಲ ರಾಜಕೀಯ ಸಂಘಟನೆ ಜಮೀನ್ದಾರಿ ಅಸೋಸಿಯೇಷನ್ ಲ್ಯಾಂಡ್ ಹೋಲ್ಡರ್ಸ್ ಸೊಸೈಟಿಯನ್ನು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ದ್ವಾರಕಾನಾಥ ಟ್ಯಾಗೋರ್ ಮತ್ತು ರಾಧಾಕಾಂತ್ ದೇಬ್ ರವರು ಸ್ಥಾಪಿಸಿದರು. ಕ್ರಿಸ್ತಶಕ 1902ರಲ್ಲಿ ಅನುಶೀಲನ ಸಮಿತಿಯನ್ನು ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಬರೀಂದ್ರ ಕುಮಾರ್ ಘೋಷ್ ಮತ್ತು ಜತೀಂದ್ರನಾಥ್ ಬ್ಯಾನರ್ಜಿಯವರು ಸ್ಥಾಪಿಸಿದರು. ಪಶ್ಚಿಮ ಬಂಗಾಳದ ಅಲಿಪುರಂನಲ್ಲಿ ಭಾರತೀಯ ವಿರೋಧಿಯಾಗಿದ್ದ ಮುಜಫರ್ನಗರದ ಡಿಸ್ಟ್ರಿಕ್ಟ್ ಜಡ್ಜ್ ಕಿಂಗ್ಸ್ಫರ್ಡ್ನನ್ನು ಕೊಲ್ಲಲು ಪ್ರಫುಲ್ಲ ಚಾಕಿ ಮತ್ತು ಖುದಿರಾಮ್ ಬೋಸ್ ಕ್ರಾಂತಿಕಾರಿಗಳು ಯತ್ನಿಸಿದ್ದರು. ಈ ಪಿತೂರಿಗೆ ಸಂಬಂಧಿಸಿದಂತೆ ಅರವಿಂದ ಘೋಷ್ರವರು ಬಂಧನವಾಗಿ ನಂತರ ಬಿಡುಗಡೆ ಮಾಡಲಾಯಿತು. ಭಾರತೀಯ ಸಂಖ್ಯಾಶಾಸ್ತ್ರ ಪಿತಾಮಹ PC Mahalanobis ರವರು 1931ರಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಇಂಡಿಯನ್ ಸ್ಟಾಟಿಸ್ಟಿಕ್ ಇನ್ಸ್ಟಿಟ್ಯೂಟ್ ಸ್ಥಾಪಿಸಿದರು. ಪಶ್ಚಿಮ ಬಂಗಾಳದ ಶಾಲ್ಬೋನಿಯಲ್ಲಿ ಬ್ಯಾಂಕು ನೋಟ ಮುದ್ರಣಾಲಯ ಇದೆ. 12 ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದಾದ UCO bank ಕೇಂದ್ರ ಕಚೇರಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿದೆ. ಸತತ ಮೂರನೇ ಬಾರಿಗೆ ಪಶ್ಚಿಮ ಬಂಗಾಳ ರಾಜ್ಯ ಮುಖ್ಯಮಂತ್ರಿಯಾಗಿ ಮಮತಾ ಬ್ಯಾನರ್ಜಿಯವರು ಇತ್ತೀಚೆಗೆ ಆಯ್ಕೆಯಾಗಿದ್ದಾರೆ. ಇವರು ಸ್ಪರ್ಧಿಸಿ ಸೋತಿದ್ದ ಕ್ಷೇತ್ರ ನಂದಿಗ್ರಾಮ. ಸ್ಪರ್ಧಿಸಿ ಸೋತಿದ್ದ ನಂದಿಗ್ರಾಮ. ಯುನೆಸ್ಕೋದ ಅಮೂರ್ತ ಪರಂಪರೆಗಳ ಪಟ್ಟಿಗೆ ಇತ್ತೀಚೆಗೆ ಭಾರತದ 14ನೇ ಆಚರಣೆಯ ಪಶ್ಚಿಮ ಬಂಗಾಳದ ಕಲ್ಕತ್ತಾದ ದುರ್ಗಾಪುರ ಆಯ್ಕೆಯಾಗಿದೆ. ಸ್ನೇಹಿತರೆ, ಇಂಪಾರ್ಟೆಂಟ್ ಅಂದರೆ ಸ್ವಾಮಿ ವಿವೇಕಾನಂದ ಅವರು ಪಶ್ಚಿಮ ಬಂಗಾಳದವರು. ಇವರು ಬಂದ್ಬಿಟ್ಟು ಜನಿಸಿದ್ದು 1863 ಜನವರಿ 12. ಇವರ ಹುಟ್ಟಿದ ದಿನ ಜನವರಿ 12 ಯುವಕರ ದಿನ ಅಂತ ಆಚರಣೆ ಮಾಡ್ತಾರೆ. 2020 ಜನವರಿ 12ರಿಂದ 25ನೇ ರಾಷ್ಟ್ರೀಯ ಯುವ ಮಹೋತ್ಸವವನ್ನು ಪುದುಚೇರಿಯಲ್ಲಿ ಆಚರಿಸಲಾಯಿತು. ಸ್ವಾಮಿ ವಿವೇಕಾನಂದರು ಜನಿಸಿದ ಸ್ಥಳ ಪಶ್ಚಿಮ ಬಂಗಾಳದ ಕಲ್ಕತ್ತಾ. ಸ್ವಾಮಿ ವಿವೇಕಾನಂದರ ನಿಧನ 1902 ಜುಲೈ 4, ವಯಸ್ಸು 39. ಸ್ವಾಮಿ ವಿವೇಕಾನಂದರ ಮೊದಲ ಹೆಸರು ನರೇಂದ್ರನಾಥ್ ದತ್ತ. ಸ್ವಾಮಿ ವಿವೇಕಾನಂದರ ತಂದೆ ತಾಯಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ.
ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ಸ್ವಾಮಿ ವಿವೇಕಾನಂದರ ಪತ್ರಿಕೆಗಳು ಪ್ರಬುದ್ಧ ಭಾರತ, ಉದ್ಬೋಧನ ಬೌದ್ಧ. ಸ್ವಾಮಿ ವಿವೇಕಾನಂದರು 1893 ಸೆಪ್ಟೆಂಬರ್ 11ರಂದು ಅಮೆರಿಕದ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಭಾರತದ ಮೊದಲ ಸಾಂಸ್ಕೃತಿಕ ರಾಯಭಾರಿ ಸ್ವಾಮಿ ವಿವೇಕಾನಂದರು. Lectures from Colombo to Almora ಪುಸ್ತಕ ಬರೆದಿರುವ ಸ್ವಾಮಿ ವಿವೇಕಾನಂದರು ಕ್ರಿಸ್ತಶಕ 1897ರಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾ ಬಳಿ ಬೇಲೂರು ಮಠ ಸ್ಥಾಪಿಸಿದರು. ಪುಸ್ತಕಗಳು ಕರ್ಮಯೋಗ, ರಾಜಯೋಗ, ಜ್ಞಾನಯೋಗ, ವೇದಾಂತ ಫಿಲಾಸಫಿ. ಶೇಷಾದ್ರಿ ಅಯ್ಯರಿಂದ ಸಹಾಯ. ಸ್ವಾಮಿ ವಿವೇಕಾನಂದರಿಗೆ ಚಿಕಾಗೋಗೆ ಹೊರಡಲು 10ನೇ ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಹಣಕಾಸಿನ ಸಹಾಯ ಮಾಡಲಾಯಿತು. ಚಿಕಾಗೋದ ವಿಶ್ವಧರ್ಮ ಸಮ್ಮೇಳನ ಭಾಷಣದ ಮೊದಲ ವಾಕ್ಯ "Sisters and Brothers of America". ಸಮಾಜದ ಸ್ಥಾಪನೆ 1894ರಲ್ಲಿ ನ್ಯೂಯಾರ್ಕ್ನಲ್ಲಿ ವೇದಾಂತ ಸೊಸೈಟಿ. ಪ್ರಸಿದ್ಧ ಹೇಳಿಕೆ "ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ". ಬಿರುದುಗಳು ಆಧುನಿಕ ರಾಷ್ಟ್ರೀಯ ಚಳವಳಿಯ ಆಧ್ಯಾತ್ಮಿಕ ತಂದೆ, ಚಂಡಮಾರುತ ಸನ್ಯಾಸಿ. ರವೀಂದ್ರನಾಥ್ ಟ್ಯಾಗೋರ್ ಅವರಿಂದ ಹೇಳಿಕೆ "If you want to know India, study Vivekananda." ಭಾರತದ ಬಗ್ಗೆ ತಿಳಿಯಬೇಕೆಂದಿದ್ದರೆ ವಿವೇಕಾನಂದರನ್ನು ಅಭ್ಯಾಸಿಸಿ. ಇವರಿಂದ ಪ್ರಭಾವಿತರಾದವರು ಬಾಲಗಂಗಾಧರ ತಿಲಕ್, ಸುಭಾಷ್ ಚಂದ್ರ ಬೋಸ್, ಸಿಸ್ಟರ್ಸ್ ನಿವೇದಿತಾ. ಓಕೆ ಸ್ನೇಹಿತರೆ, ಇದು ಭಾಗ 2 ಬಂದ್ಬಿಟ್ಟು ಪಶ್ಚಿಮ ಬಂಗಾಳದ ಬಗ್ಗೆ. ಭಾಗ 1 ಮತ್ತು ಭಾಗ 2 ಅಂತ ಮಾಡಿದ್ದೇನೆ. Okay, thank you.